Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸ್ಪಷ್ಟವಾಗಿದೆಯಲ್ಲ ಸರ್, ಈ ದೇಶದಲ್ಲಿ ಎಲ್ರಿಗೂ ಕೂಡ ಒಂದೇ ಕಾನೂನು. ನಮ್ಮ ಹಿಂದೂಗಳ ಹಬ್ಬ ಗಣಪತಿಗೆ, ಡಿಜೆಗೆ ನೂರಾರು ಕಾನೂನನ್ನ ತಂದರು, ಕೇಸ್ಗಳನ್ನು ಬುಕ್ ಮಾಡಿದ್ರು, ಈ ರೀತಿಯಂತ ಅನೇಕ ತೊಂದರೆಗಳನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ನಿನ್ನೆ ಈ ರೀತಿಯಂಥ ಒಂದು ಸುಮಾರು ನೂರಾರು ಡಿಜೆಗಳು ಇತ್ತು. ನಿನ್ನೆ ಯಾವುದೇ ಕಾನೂನು ಇಲ್ಲ, ಬೆಳಗಿನ ಜಾವದಲ್ಲೂ ಕೂಡ ಯಾರೂ ಕೂಡ ಮಲಗಿಲ್ಲ. ಹಿಂದೂಗಳಿಗೊಂದು ಕಾನೂನು, ನಮ್ಮ ಅಲ್ಪಸಂಖ್ಯಾತರಿಗೊಂದು ಕಾನೂನು ಮಾಡಲಿ, ಅವರು ಕೂಡ ಸಂತೋಷ ಹಬ್ಬ ಮಾಡಲಿ, ಅದ್ರ ನಮ್ಗೆ ವಿರೋಧ ಅಲ್ಲ. ಆದರೆ ಕಾನೂನು ವಿಚಾರದಲ್ಲಿ ಹಿಂದೂಗಳಿಗೆ ಒಂದು ಇನ್ನೊಂದು ವ್ಯತ್ಯಾಸಗಳನ್ನು ಇವತ್ತು ಸ್ಪಷ್ಟವಾಗಿ ಕಾಂಗ್ರೆಸ್ಸಿನ ಒಂದು ಆಡಳಿತ ಚೌಕಟ್ಟಲ್ಲಿ ನಮಗೆ ಕಾಣ್ತಾ ಇದೆ. ಇದನ್ನು ರಕ್ಷಣಾಧಿಕಾರಿಗಳು ಕೂಡ ನಾವು ಪ್ರಶ್ನೆಯನ್ನು ಕೂಡ ನಾವು ಮಾಡಿದ್ದೀವಿ ಸರ್. ಒಂದು ಪ್ರಧಾನಮಂತ್ರಿಗಳ ಒಂದು ಆಕ್ರೋಶದ ಮಾತು, ಮತ್ತೆ ರಕ್ತ ಮತ್ತೆ ನೀರು ಒಟ್ಟಿಗೆ ಹರಿಯಲ್ಲ ಅಂತಲೂ ಕೂಡ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಎಷ್ಟು ಆಕ್ರೋಶ ಇತ್ತು ಅಂತ ಹೇಳಿ ಮತ್ತೆ ಸ್ಪಷ್ಟವಾಗಿ ಆಪರೇಷನ್ ಸಿಂಧೂರ್ ಮುಖಾಂತರ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರಗಳು ಬಂದಾಗ ಬೈಲ್ಯಾಟ್ರಲ್ ಟ್ರೀಟಿ ಆಗಿದ್ರೆ ಯಾವುದೇ ಕಾರಣಕ್ಕೂ ಭಾರತದ ಒಂದು ಆಟಗಾರನ ಕಳಿಸೋ ಪ್ರಶ್ನೆ ಬರ್ತಿದ್ದಿಲ್ಲ ಇದು. ಆದರೆ ಇದು ಮಲ್ಟಿಲ್ಯಾಟ್ರಲ್ ಇಶ್ಯೂ ಆಗಿರಿಂದ, ಏಷ್ಯಾ ಕಪ್ ಆಗಿರಿಂದ, 8-10 ರಾಷ್ಟ್ರಗಳಿಗೆ ಸೇರಿದಂಥ ವಿಚಾರ ಆಗಿರಿಂದ ಇದರಲ್ಲಿ ಭಾರತ ತಂದೆ ಆದಂಥ ಒಂದು ನಿರ್ಧಾರ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು, ಎಷ್ಟು ಸೂಕ್ಷ್ಮವಾಗಿ ನಮ್ಮ ಆಟಗಾರರು ನಡ್ಕೊಳ್ಬೇಕು. ನಿನ್ನೆ ನಮಗೆ ಒಂದು ಶೇಕ್ ಹ್ಯಾಂಡ್ ಕೊಟ್ಟಿಲ್ಲ ಗೆದ್ದಾದ್ಮೇಲೆ, ಈ ರೀತಿಯಂಥ ಚರ್ಚೆಗಳು, ಅದಕ್ಕೆ ಕೆಲವು ಅಬ್ಜೆಕ್ಷನ್ಸ್ಗಳು ಇದೆಲ್ಲದೂ ಕೂಡ ಬಂದಿದೆ. ಇದೆಲ್ಲ ತಾವು ಗಮನಿಸ್ತಾ ಇದ್ದೀರಿ. ಆದರೆ ಕೆಲವು ವಿಚಾರಗಳು ಅನಿವಾರ್ಯ ಆದಾಗ, ಉದಾಹರಣೆಗೆ ನಮಗೆ ನಮ್ಮ ಅಡಿಕೆ ಬೆಳೆಗಾರರು ಹೇಳ್ತಿದ್ದಾರೆ, ಇಂಪೋರ್ಟ್ ಮಾಡ್ಕೊಂಡು ನಿಲ್ಲಿಸ್ಕೊಂಡ್ಬಿಡಿ, ನಮ್ಮ ರಾಜ್ಯದ ನಮ್ಮ ದೇಶದ ಅಡಿಕೆ ಬೆಳೆಗಾರರಿಗೆ ಇನ್ನೂ ಒಳ್ಳೆ ಬೆಲೆ ಸಿಗುತ್ತೆ. ಅಂದರೆ ಇದು ಮಲ್ಟಿಲ್ಯಾಟ್ರಲ್ ಒಂದು ಟ್ರೀಟಿ ಆಗಿರೋದು. ನಾವು ಕೆಲವು ವಸ್ತುಗಳನ್ನ ನಾವು ಇಂಪೋರ್ಟ್ ಮಾಡ್ಕೊಳ್ಳೇಬೇಕಾಗತ್ತೆ, ಎಕ್ಸ್ಪೋರ್ಟ್ ಮಾಡಲೇಬೇಕಾಗತ್ತೆ. ನಮಗೆ ಬೇಕಾದಾಗ ಇಂಪೋರ್ಟ್ ಮಾಡ್ಕೊಳ್ಳೋದು, ಬ್ಯಾಡದಾಗ ನಿಲ್ಲಿಸೋದು, ಈ ಥರ ಮಾಡ್ಲಿಕ್ಕೆ ಕೆಲವು ಕಾನೂನು ಪ್ರಕಾರ ಸಮಸ್ಯೆ. ಅದೇ ರೀತಿ ಈ ಆಟದಲ್ಲೂ ಕೂಡ 13 ವರ್ಷದಿಂದ ನಾವು ಇಂಡಿವಿಜುವಲ್ ಗೇಮ್ಸನ್ನು ಆಡಿಸಿಲ್ಲ ಯಾವತ್ತೂ ಕೂಡ. ಪಾಕಿಸ್ತಾನ ಇಂಡಿಯಾ 13 ವರ್ಷದಿಂದ ಎರಡು ದೇಶಗಳ ಮಧ್ಯೆ ಆಟ ನಡೆದಿಲ್ಲ. ಏನಿದ್ರು ಕೂಡ ಈ ರೀತಿಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 8-10 ರಾಷ್ಟ್ರಗಳು ಸೇರಿಸಿ ನಡೆಸುವಂಥ ಆಟಗಳೇನಿದೆ ಆ ರೀತಿಯಂತ ಕ್ರೀಡೆ ಆಗಿದೆ ಹೊರತು ಇದು ನಮ್ಮ ನಿಲುವಲ್ಲಿ ಯಾವುದೇ ಒಂದು ಬದಲಾವಣೆ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
Neutral field.